ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಮೇಡಮ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಲಕ್ಷ್ಮೀದೇವಿ ಅಂತ.
ಮೇಡಮ್, ಇದೇನು ನಡೀತಾ ಇದೆ ಇಲ್ಲಿ?
ಸರ್, ಇಲ್ಲಿ ಸಾಮೂಹಿಕ agnihotra ಅಂತ ಮಾಡ್ತಾ ಇದ್ದೀವಿ. ನಾವು ಧಾರವಾಡದಲ್ಲಿ ಗಿನ್ನಿಸ್ ರೆಕಾರ್ಡ್ದೊಂದು agnihotra ಕಾರ್ಯಕ್ರಮ ಇತ್ತು. ನಮ್ಮ ದೊಡ್ಡಬಳ್ಳಾಪುರದಿಂದ ಎಲ್ಲರೂ ಒಂದು ಇನ್ನೂರು ಜನ ಕರ್ಕೊಂಡು ಹೋಗಿದ್ವಿ. ಇನ್ನೂರು ಜನನೂ agnihotra ಮಾಡಿ ಬಂದ್ವಿ. ಅಲ್ಲಿ ಹನ್ನೊಂದು ಸಾವಿರ ಜನ agnihotra ಮಾಡಿ ಬಂದ್ವಿ ಸರ್.
ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸರ್, ನಾವು ಇತ್ತೀಚೆಗೆ ಒಂದು ನಾಲ್ಕು ತಿಂಗಳಿಂದ ಈಚೆಗೆ ಮಾಡ್ತಾ ಇರೋದು ಸರ್.
ಮೇಡಮ್, ಒಂದೇನಾದ್ರು ಟೀಮ್ ಏನಾದ್ರು ಮಾಡಿದ್ದೀರಾ? ಗುಂಪೇನಾದ್ರು ಮಾಡಿದ್ದೀರಾ?
ಸರ್, ನಮ್ಮದು agnihotraದ ಒಂದು ಟೀಮ್ ಆಗಿದೆ. ಅದು ಒಂದು ಸೆಲ್ಫ್ ಹೀಲಿಂಗ್ ಕ್ಲಾಸ್, ಒಂದು ಯೂನಿವರ್ಸ್ ನಾಲೆಡ್ಜ್ ಅಂತ ಒಂದು ಇದಿದೆ ಸರ್. ಒಂದು ಆ ಒಂದು ಇದರಲ್ಲಿ agnihotraದ್ದು ಒಂದು ಕಾರ್ಯಕ್ರಮವನ್ನು ಧಾರವಾಡದಲ್ಲಿ ಮಾಡಿದರು. ಗಿನ್ನಿಸ್ ರೆಕಾರ್ಡ್ಗೆ ಹನ್ನೊಂದು ಸ್ ಇಪ್ಪತ್ತೆರಡು ಸಾವಿರ ಜನ ಕೂತ್ಕೊಂಡು ಒಟ್ಟಿಗೆ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಹೋಗಿ ಭಾಗವಹಿಸಿ ಬಂದ್ವಿ ಸರ್.
ಮೇಡಮ್, ಈ ಥರ ಪ್ರತಿ ಸಲ ಸೇರ್ತಾ ಇರ್ತೀರಾ? ಅಂದರೆ ವಾರಕ್ಕೊಂದ್ಸಲ ಸೇರ್ತೀರಾ, ತಿಂಗಳಿಗೆ ಒಂದ್ಸಲ ಸೇರ್ತೀರಾ, ಯಾವ ಥರ ಸೇರ್ತೀರಾ ನೀವು?
ಸರ್, ನಾವೊಂದು ಒಳ್ಳೆ ಕಾರ್ಯಕ್ರಮ, ಒಂದು ಹಬ್ಬ ಹರಿದಿನಗಳಲ್ಲಿ ಸಾಮೂಹಿಕ agnihotra ಮಾಡಬೇಕು ಅಂದಾಗ ಹೇಳಿದಾಗ ಎಲ್ಲರೂ ನಮ್ಮ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರೆ ಬರ್ತಾರೆ ಸರ್ ಎಲ್ಲರೂ.
ಅಂದರೆ ಈಗ ಡೈಲಿ ಮಾಡ್ತಾ ಇದ್ದೀರಾ, ಡೈಲಿ ಮನೇಲಿ ಮಾಡ್ಕೋತಾ ಇದ್ದೀರಾ?
ಆ ಡೈಲಿ ಕೆಲವರೆಲ್ಲ ಮನೇಲಿ ಫಾಲೋ ಮಾಡ್ತಾ ಇದ್ದಾರೆ.
ಎಲ್ಲ ಮನೇಲಿ ಮಾಡ್ಕೋತಾ ಇದ್ದೀರಾ. ಸಮಯ ಸಂದರ್ಭ ಹಬ್ಬ ಹರಿದಿನ ಬಂದಾಗ ಈ ಥರ ದೇವಸ್ಥಾನಗಳ.
ಹಾಂ, ಕಂಪಲ್ಸರಿ ಎಲ್ಲರೂ ಮಾಡ್ತಾ ಇದ್ದಾರೆ.
ಮೇಡಮ್, ಈ ಥರ ಎಷ್ಟು ಜನ ಮಾಡ್ತಾ ಇದ್ದಾರೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ agnihotra ಮಾಡ್ತಾ ಇರೋರು?
ನಮ್ಮ ಟೀಮಿಂದ ಇನ್ನೂರು ಜನ ಇದ್ದಾರೆ ಸರ್.
ಇನ್ನೂರು ಜನ. ಇನ್ನೂರು ಜನನೂ ಸಕ್ರಿಯ ಆಗಿದ್ದಾರೆ.
ಹಾಂ, ಇನ್ನೂರು ಜನನೂ ಧಾರವಾಡಕ್ಕೂ ಬಂದಿದ್ದರು, ಮಾಡ್ತಾ ಇದ್ದಾರೆ.
ರೆಸ್ಪಾನ್ಸ್ ಯಾವ ಥರ ಇದೆ ಮೇಡಮ್? ಅಂದರೆ agnihotra ಮಾಡ್ತಾ ಇರೋರು ಈಗ ನಿಮಗೆ ಯಾವ ಥರ ಅವರು ಹೇಳ್ತಾರೆ? ಅವ್ರಿಗೆ ಏನಾದ್ರು ಉಪಯೋಗ ಆಗ್ತಾ ಇದೆಯಾ, ಇಲ್ಲ ಏನಾದರೂ ಇಲ್ಲ ನಮಗೆ ಏನೋ ಇದರ ಪರಿಣಾಮ ಬರ್ತಾ ಇಲ್ಲ ಅಂತಿದ್ದಾರಾ? ಯಾವ ಥರ ಹೇಳ್ತಿದ್ದಾರೆ
ಇಲ್ಲ, agnihotra ಮಾಡ್ತಾ ಇರ್ತಕ್ಕಂಥವ್ರು ಎಲ್ಲರಿಗೂ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಹೊರತು ಯಾರಿಗೂ ಇದರಿಂದ ನಮಗೆ ಇದಾಗಿದೆ ಅಂತ ಯಾರೂ ಹೇಳೋರಿಲ್ಲ. ಅವರೇ ಇಷ್ಟಪಟ್ಟು ಮಾಡ್ತಾ ಇದ್ದಾರೆ ಸರ್.
ಮೇಡಮ್? ಈಗ ನೋಡ್
ಸಣ್ಣ ಪುಟ್ಟ ಮನೇಲಿ ಏನೇ ಒಂದು ಸಮಸ್ಯೆ ಬರ್ತಾ ಇರುತ್ತೆ, ಆದರೆ agnihotra ಮಾಡ್ತಾ ಇರೋದ್ರಿಂದ ನಮಗೆಲ್ಲ ಅದು ಪರಿಹಾರ ಸಿಗ್ತಾ ಇದೆ. ಅದರಿಂದ ಎಲ್ಲ ಚೆನ್ನಾಗಿದ್ದೀವಿ ಅಂತ ಎಲ್ಲ ರೆಸ್ಪಾನ್ಸ್ ಹೇಳ್ತಾ ಇದ್ದಾರೆ ಹೊರತು ಇದರಿಂದ ಅನಾನುಕೂಲ ಅಂತ ಯಾರೂ ಹೇಳ್ತಿಲ್ಲ, ಎಲ್ಲ ಅನುಕೂಲ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಮೇಡಮ್, ಈಗ agnihotra ಮಾಡೋದಕ್ಕೆ ಏನೇನು ಬೇಕಾಗತ್ತೆ?
ಸರಿ, ಈ agnihotra ಮಾಡಲಿಕ್ಕೆ ಅದರದ್ದೇ ಆದಂಥ ಒಂದು ಒಂದು ಬ ಇದಿರುತ್ತೆ, ಮತ್ತು ಹೂವಿನ ಕುಂಡ, ಮತ್ತು ಸ್ಟ್ಯಾಂಡು, ಮತ್ತು ಬೆರಣಿ, ಮತ್ತು ಹಿಲ್ಕು ಬೆರಣಿಯನ್ನು ಇಡಲಿಕ್ಕೆ, ಮತ್ತು agnihotra ಮಾಡಲಿಕ್ಕೆ ಒಂದು ಚಿಕ್ಕ ಸ್ಪೂನು, ಮತ್ತು ಅಕ್ಕಿ ಇರುತ್ತೆ. ಇದು ಪಾಲಿಶ್ ಆಗದೆ ಇರೋಂಥ ಅಕ್ಕಿ ತುಂಬ ಒಳ್ಳೆಯದು agnihotraಕ್ಕೆ. ಮತ್ತು ದೇಶಿ ಹಸುವಿನ ತುಪ್ಪ, ನಾಟಿ ಹಸುವಿನ ಬೆರಣಿನೇ ಈ agnihotraಕ್ಕೆ ಬಳಸಲಿಕ್ಕೆ ತುಂಬ ಒಳ್ಳೆಯದು.
ಮೇಡಮ್, ಇದು ಮಾಡ್ಬೇಕಾದ್ರೆ ಏನಾದ್ರು ಮಂತ್ರ ಹೇಳ್ಬೇಕಾ? ಅಂದ್ರೆ ಇದು ಯಾವ ಸಮಯದಲ್ಲಿ ಮಾಡಬೇಕು ಅಂತ?
ಹೌದು ಸರ್. ಈ agnihotra ಮಾಡಲಿಕ್ಕೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಸಮಯದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಅವರ ಊರಿನಲ್ಲಿ ಒಂದು ಚಾರ್ಟ್ ಬರುತ್ತೆ, ಅವರವರ ಊರುಗಳಲ್ಲಿ ಒಂದೊಂದು ಟೈಮಿಂಗ್ಸ್ ಇರುತ್ತೆ ಸೂರ್ಯೋದಯ ಸೂರ್ಯಾಸ್ತ ಟೈಮಲ್ಲಿ. ಆಗ ನಾವು agnihotraವನ್ನು ಸ್ಪರ್ಶ ಮಾಡಿ ಆ ಒಂದು ಮಂತ್ರ ಹೇಳಬೇಕು. ಬೆಳಗ್ಗೆ ಹೊತ್ತು ಮಾಡುವಾಗ ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದನ್ನಮಮ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಿಯೇ ಇದನ್ನಮಮ, ಇದು ಬೆಳಗ್ಗೆ ಹೊತ್ತು ಹೇಳಬೇಕು ಈ ಮಂತ್ರ. ಮತ್ತು ಸಂಜೆ ನಾವು agnihotra ಮಾಡುವಾಗ ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದನ್ನಮಮ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಿಯೇ ಇದನ್ನಮಮ, ಈ ಮಂತ್ರವನ್ನು ಹೇಳ್ತಾ agnihotraವನ್ನು ಮಾಡಬೇಕು ಸರ್.
ಮೇಡಮ್, ಈ ಥರ ಎಷ್ಟೊತ್ತು ಮಾಡಬೇಕು?
ಸರ್, ನಾವು ಇದು ಮಾಡಲಿಕ್ಕೆ ಒಂದು ಎರಡು ನಿಮಿಷ ಆಗುತ್ತೆ ಅಷ್ಟೇ ಸರ್. ಅದು ಅಗ್ನಿ ಒಂದು ಬೆರಣಿ ಅಂಟ್ಕೊಳ್ಳೋವರೆಗೂ ಸ್ವಲ್ಪ ಇದಾಗುತ್ತೆ, ಎರಡು ನಿಮಿಷ. ಈ ಮಂತ್ರ ಹೇಳಲಿಕ್ಕೆ ಒಂದು ನಿಮಿಷ ಸಾಕು ಸರ್. ಐದು ನಿಮಿಷದಲ್ಲಿ ಈ ಒಂದು ಕಾರ್ಯ ನಾವು ಮಾಡಿದಾಗ ತುಂಬ ಎನರ್ಜಿ ಬರುತ್ತೆ.
ಅಂದ್ರೆ ಈಗ ಸಿಗದೆ ಇರೋರು ಏನು ಮಾಡ್ಬೇಕು ಮೇಡಮ್? ಈಗ ಜರ್ಸಿ ಹಸುವಿನ ಬೆರಣಿ ಉಪಯೋಗಿಸ್ಬೋದಾ ಇಲ್ಲ ಬೇಡವಾ?
ಅಲ್ಲ, ಫಲಿತಾಂಶ ಉತ್ತಮ ಆಗಲಿಕ್ಕೆ ಅದನ್ನೇ ಬಳಸಿದ್ರೆ ತುಂಬ ಫಲಿತಾಂಶ ಇರುತ್ತೆ.
ಹಾಗಾಗಿ ಅದ್ ಸಿಕ್ಕಿಲ್ಲ ಅಂತ ಅದು ನಿಲ್ಸೋದು ಬೇಡ, ಏನು ಯಾವುದು ನ್ಯಾಚುರಲ್ ಆಗಿ ಸಿಗುತ್ತೋ ಅದನ್ನು ಬಳಸ್ಕೊಂಡು ಮಾಡ್ಬೋದು ಅಂತ ನೀವು ಅಂತೀರ.
ಇಲ್ಲ, ಇದು ಮಾಡ್ಬೋದು, ಆದರೆ ನಮಗೆ ರಿಸಲ್ಟು ಕರೆಕ್ಟಾಗಿ ಬೇಕು ಅಂದರೆ, ಅಂದರೆ ಆರೋಗ್ಯಕ್ಕೆ ತುಂಬ ಉತ್ತಮವಾದ್ದು ಅಂದರೆ ಈ ಥರದ್ದೇ ಬಳಸಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಅಂತಲೇ ಕೆಲವರು ಬೆರಣಿಗಳೆಲ್ಲ ಮಾಡ್ತಾ ಇದ್ದಾರೆ. ತುಪ್ಪನೂ ಅಷ್ಟೇ, ತುಂಬ ಅದೇ ನಾಟಿ ಹಸುವಿನ ತುಪ್ಪನೇ ಬಳಸ್ತಾ ಇದ್ದಾರೆ.
ಈಗ ಅಮ್ಮನ ಲಕ್ಷ್ಮಮ್ಮನವರು ಆ ಬೆರಣಿಯನ್ನ ಸುಡ್ತಾ ಇದ್ದಾರೆ. ನಿಮಗೆ ನೆನ್ಪಿಟ್ಕೊಳ್ಳಿ, ಒಂದು ಹನಿ, ಒಂದು ಡ್ರಾಪ್, ಒಂದು ಗ್ರಾಮ್, ಒಂದು ಗ್ರಾಮ್ ದೇಸಿ ಹಸುವಿನ ತುಪ್ಪವನ್ನ ಕೇವಲ ಕಾಸಿನ ಅಗಲ, ಒಂದು ಕಾಸು, ಒಂದು ಕಾಯಿನಷ್ಟು ಅಗಲದ ಬೆರಣಿ ಮೇಲೆ ಆ ತುಪ್ಪವನ್ನು ಹಾಕಿ ಸುಟ್ಟಿದ್ರೆ ಒಂದು ಟನ್ ಆಕ್ಸಿಜನ್ ಉತ್ಪತ್ತಿ ಆಗುತ್ತೆ, ಒಂದು ಟನ್ ಆಮ್ಲಜನಕ ಉತ್ಪತ್ತಿ ಆಗುತ್ತೆ. ಭಗವಂತ ಹೇಳ್ಬಿಟ್ಟಿದ್ದಾನೆ ವಿಷ್ಣು ಸಹಸ್ರನಾಮದಲ್ಲಿ, ಅನನ್ಯ ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ. ಸೊ ನೀವು ಆ ಕೆಲಸ ನೀವು ಮಾಡ್ತಾ ಇದ್ದೀರ ಅನನ್ಯವಾಗಿ ಚಿಂತೆಯನ್ನು, ಅಂದರೆ ಅವನ ಬಗ್ಗೆ ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ, ಯಾರು ನನ್ನ ಬಗ್ಗೆ ಅಂದರೆ ಭಗವಂತನ ಬಗ್ಗೆ ಅನನ್ಯವಾಗಿ ಚಿಂತನೆ ಮಾಡ್ತಾ ಇರ್ತಾರೋ ಅವ್ರಿಗೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ, ನಾನೇ ಖುದ್ದಾಗಿ ಅವ್ರ ಅವ್ರ ಮನೆಯಲ್ಲಿ ಅವ್ರ ಜೊತೆಲಿ ಇದ್ಕೊಂಡು ಅವರ ಯೋಗಕ್ಷೇಮವನ್ನು ನೋಡ್ಕೊತೀನಿ ಅಂತ ಭಗವಂತ ಹೇಳ್ಬಿಟ್ಟಿದ್ದಾನೆ. ಸೊ ಅದೇ ವಿಷ್ಣು ಸಹಸ್ರನಾಮದಲ್ಲಿ ಭಗವಂತ ಹೇಳಿದ್ದಾನೆ, ನಾನೇ ಯಜ್ಞದ ಮೂಲ, ನಾನೇ ಯಜ್ಞದ ಹವಿಸ್ಸನ್ನು ಸ್ವೀಕಾರ ಮಾಡ್ತೀನಿ ಅಂತ. ನೀವೆಲ್ಲರೂ ಈ ಏನು ಯಜ್ಞವನ್ನು ಶುರು ಮಾಡಿದ್ದೀರಲ್ವಾ, ಈ ಒಂದು ಯಜ್ಞವನ್ನು, ಈ ಯಜ್ಞವನ್ನು ಅವನೇ ಭಗವಂತ ಸ್ವೀಕಾರ ಮಾಡ್ತಾ ಇರ್ತಾನೆ. ಹಾಗಾಗಿ ನಿಮ್ಮ ಎಲ್ಲ ಚಿಂತೆಗಳನ್ನ ಮನೆಗೆ ಬಿಟ್ಟು ನೀವು ಇಲ್ಲಿ ಕೂತಿದ್ದೀರಲ್ವಾ, ಸೊ ಇದು ಸತ್ಯ. ಮಹಾಯಜ್ಞವನ್ನು ಮಾಡ್ತಾ ಇದ್ದೀರಿ.
ಹೀಗಿದ್ದಾಗ ನಿಮ್ಮಂಥ ಪುಣ್ಯವಂತರು ಯಾರೂ ಇಲ್ಲ. ಈ ಪ್ರಾಣವಾಯುವಿನ ಮುಖಾಂತರ ಈ ಹೊಗೆ ಒಳಗೋಗುತ್ತಲ್ವ, ಖಂಡಿತವಾಗಿ ನಿಮ್ಮ ಎಲ್ಲ ಆರೋಗ್ಯದ ಸಮಸ್ಯೆಗಳು ನೂರಕ್ಕೆ ನೂರು ಪ್ರತಿಶತ ಗುಣವಾಗುತ್ತೆ, ಸಾಲ್ವ್ ಆಗುತ್ತೆ. ಆ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವೆಲ್ಲರೂ ಜೀವನದ ನಿಜವಾದ ಸಾಧನೆ ಮಾಡ್ತಾ ಇದ್ದೀರಿ. ನಮ್ಮ ಸನಾತನ ಧರ್ಮದ ಸತ್ಯವನ್ನು ಅರ್ಥಕೊಂಡು ಮುಂದಕ್ಕೆ ಹೋಗಿಮ್ಮ. ಹರೇ ಶ್ರೀನಿವಾಸ.
ನಮ್ಮ ಸಕಲಕಲಾವಲ್ಲಭರು ಚಾನಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.